ಅಭಿಮಾನಿ ವೇದಿಕೆಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ ಮತ್ತು ಅವಹೇಳನಗಳನ್ನು ಖಂಡಿಸಿ ಸಲುವಾಗಿ 3ನೇ ತಾರೀಕರಂದು ಕಾಪು ಹಳೆಮಾರಿಗುಡಿ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಜನಾಗ್ರಹ ಸಭೆಯನ್ನು ಸರ್ವಿಸ್ ನಡೆಸಿ, ಆನಂತರ ಸರ್ವಿಸ್ ರಸ್ತೆಯ ಮೂಲಕ ಜಾಥಾ ನಡೆಸಿ ತಹಸೀಲ್ದಾರ್ ಕಚೇರಿಗೆ ತೆರಳಿ ಸರ್ಕಾರಕ್ಕೆ ಸ್ವಯಂಪ್ರೇರಿತವಾಗಿ ಅಪಪ್ರಚಾರ ಮಾಡುವವರ ವಿರುದ್ಧ, ಅವಹೇಳನ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಧರ್ಮಸ್ಥಳದ ಭಕ್ತಾಭಿಮಾನಿಗಳ ತಾವೆಲ್ಲರೂ ವೇದಿಕೆಯಲ್ಲಿ ತಾವು ಈ ಒಂದು ಸದಸ್ಯರ ಮುಖಾಂತರ ಆಗ್ರಹಿಸುತ್ತಿದ್ದೇವೆ. ಈ ಸಭೆಯಲ್ಲಿ ದಿಕ್ಸೂಚಿ ಭಾಷಣಗಾರರಾಗಿ ವಸಂತ್ ಗಿಳಿಯಾರ್, ದಾಮೋದರ್ ಶರ್ಮಾ ಹಾಗೂ ಸಾನಾ ಕುಂದರ್ ಶಾಸಕರು, ಮಾಜಿ ಶಾಸಕರು, ದೇವಸ್ಥಾನ ಮುಖ್ಯಸ್ಥರು ಹಾಗೂ ಕ್ಷೇತ್ರ ಅಭಿಮಾನಿಗಳು ಭಾಗವಹಿಸ್ತಾರೆ ಎಂದು ನಿಮ್ಮನಿಗೆ ಈ ಒಂದು ನಾವು ತಿಳಿಸಿಕೊಡ್ತಿದ್ದೇವೆ. ತಾವು ಕೂಡ ಇದರಲ್ಲಿ
ಹೊರಗೆ ಕೇಳಬೇಕು. ಅಪರಾಧಿಗಳು ಯಾರೇ ಇದ್ರೂ ಸಹ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಅವರು ಆಸಕ್ತಿಯಿಂದ ಬರಬಹುದು, ಆದ್ರೆ ನಾವು ಇದನ್ನು ಸಂಘಟನೆ ಮಾಡುವುದು ಧರ್ಮಸ್ಥಳ ಕ್ಷೇತ್ರದ ಭಕ್ತ ವೃಂದ. 1000 ಜನ. ಯಾವುದೇ ಆಕ್ಷೇಪ ಇಲ್ಲ. ಎಲ್ಲ ತನಿಖೆಗಳನ್ನ ಸಮಗ್ರವಾಗಿ ಮಾಡಬೇಕು ಮತ್ತು ಅಪರಾಧಿಗಳು ಯಾರಿದ್ದಾರೆ ಅವರನ್ನ ಈ ಸಮಾಜಕ್ಕೆ ಪರಿಚಯಿಸಬೇಕು.
ಯಾವ ವಿಷಯದಲ್ಲಿ ಅಪರಾಧಿ?
ಯಾರದೇ ಇರ್ಬೋದು, ಅಂದ್ರೆ ಬೇರೆ ಬೇರೆ ತನಿಖೆಗಳು.
ಯಾವ ವಿಷಯದಲ್ಲಿ?
ನಮ್ಮ ಮಂಡನೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಮ್ಮ ಅನಾದಿ ಕಾಲದಿಂದಲೂ ನಂಬಿಕೊಂಡು ಬಂದಂತ ಪವಿತ್ರವಾದ ಕ್ಷೇತ್ರ, ಆ ಜಾಗದ ಬಗ್ಗೆ ಅವಹೇಳನ ಮಾಡಬಾರ್ದು. ಅದರ ಗೌರವಕ್ಕೆ ಕಡಿಮೆ ಆಗುವಾಗೆ ಸ್ಟೇಟ್ಮೆಂಟ್ ಗಳನ್ನು ಕೊಡುವುದೆಲ್ಲ ನಾವು ಖಂಡಿಸ್ತೇವೆ. ಅದರ ವಿರುದ್ಧ ನಾವು ಮಾತಾಡ್ತೇವೆ.
ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಬಾರ್ದು.
ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವುದನ್ನು ನಾವು ವಿಶೇಷವಾಗಿ ಖಂಡಿಸ್ತೇವೆ.
ಮಾಧ್ಯಮದ ಮುಖಾಂತರ ಮತ್ತು ಇನ್ನಿತರ ಮೂಲಗಳ ಮುಖಾಂತರ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇವತ್ತು ಭಾರತ ಮಾತ್ರ ಅಲ್ಲ, ವಿಶ್ವದಲ್ಲಿ ಸಹ ಕೆಲವು ಅಪಪ್ರಚಾರಗಳನ್ನು ಮಾಡುವಂತ ಗಳೆಲ್ಲ ಸೇರಿ, ಧರ್ಮಸ್ಥಳ ಕ್ಷೇತ್ರದ ಭಕ್ತಾಭಿಮಾನಿಗಳೆಲ್ಲ ಸೇರಿ ನಾಡ್ದು 3ನೇ ತಾರೀಕು ನಮ್ಮ ದಯಾನಂದ ಹೆಜ್ಮಾಡಿ ಅವರು ಹೇಳಿದಾಗೆ ಒಂದು ಜನಾಗ್ರಹ ಸಭೆಯನ್ನ ಮಾಡ್ತಾ ಇದ್ದೇವೆ. ಯಾಕೆ ಈ ವಿಷಯವನ್ನ ನಾವು ತಕ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಧರ್ಮಸ್ಥಳ ಕ್ಷೇತ್ರ ಬರೀ ಪುಣ್ಯಕ್ಷೇತ್ರ, ದೇವರ ಒಂದು ಮಂಜುನಾಥನ ಸನ್ನಿಧಿ ಅಂತ ಮಾತ್ರ ಅಲ್ಲ, ಇವತ್ತು ಧರ್ಮಸ್ಥಳ ಕ್ಷೇತ್ರದ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ಮೂಲಕ ಇಡೀ ಕರ್ನಾಟಕದಾದ್ಯಂತ ಮಹಿಳೆಯರನ್ನ ಸಬಲೆಯರನ್ನಾಗಿ ಮಾಡಿ ಸ್ವಸಹಾಯ ಸಂಘದ ಮೂಲಕ ಬಹಳಷ್ಟು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಕಾಸರಗೋಡಿನಲ್ಲಿ ಸಹ ಮಹಿಳೆಯರನ್ನ ಸ್ವಾವಲಂಬಿನಾಗಿ ಮಾಡುವಂತಹ ಮಹತ್ತರವಾದಂತಹ ಒಂದು ಕಾರ್ಯವನ್ನ ಕಳೆದ ಹಲವಾರು ದಶಕಗಳಿಂದ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಹುಟ್ಟಿನಿಂದ ಸಾವಿನವರೆಗೆ ಮನುಷ್ಯನಿಗೆ ಏನೇನು ಬೇಕೋ ಅದು ಎಲ್ಲವನ್ನ ಒದಗಿಸುವಂತಹ, ನೆರವು ನೀಡುವಂತಹ ಕೆಲಸವನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಇದೆ. ಇವತ್ತು ರುದ್ರಭೂಮಿ ಇರಬಹುದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರಿಗೆ ಸಹಾಯ ಮಾಡುವಂಥದ್ದು, ಬೆಂಚು ಕೊಡುವಂತಹದ್ದು, ಗೌರವ ಶಿಕ್ಷಕರನ್ನು ನೇಮಿಸುವಂತಹದ್ದು, ಯಾವ ಕ್ಷೇತ್ರ ಇಲ್ಲ ಅಂತ ಹೇಳಿ. ಹೈನುಗಾರಿಕೆಯ ಕಟ್ಟಡಕ್ಕೆ ಬೇಕಾದಂತಹ ನೆರವು, ರುಡ್ಸೆಟ್ನ ಮೂಲಕ ಇಡೀ ಭಾರತದ 600 ಜಿಲ್ಲೆಗಳಲ್ಲಿ ಸ್ವೋದ್ಯೋಗದ ಬಗ್ಗೆ ತರಬೇತಿ ಕೊಡುವಂತಹ ಕೆಲಸವನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಅಮಲು ಪದಾರ್ಥ ಸೇವಿಸಿ ಜೀವನವನ್ನು ಹಾಳು ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನ ಶಿಬಿರಕ್ಕೆ ಸೇರಿಸಿ ಅವರ ಸುಮಾರು 1,75,000ಕ್ಕಿಂತ ಮಿಕ್ಕಿ ಕುಟುಂಬಗಳನ್ನ ಉದ್ಧಾರ ಮಾಡಿದಂತಹ ಕ್ಷೇತ್ರ ಧರ್ಮಸ್ಥಳ ಮಧ್ಯವರ್ಜನ ಶಿಬಿರದ ಮೂಲಕ. ಈ ರೀತಿಯಾಗಿ ಎಲ್ಲ ವಿಧದಲ್ಲಿ ಸಾಕಾರ, ಬರೇ ಒಂದು ಧಾರ್ಮಿಕ ವಿಷಯದಲ್ಲಿ ಮಾತ್ರ ಅಲ್ಲ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಕ್ಷೇತ್ರ ಎಲ್ಲರ ಮನೆ ಮುಟ್ಟಿದೆ, ಮನ ಮುಟ್ಟಿದೆ. ಇದನ್ನ ಸಹಿಸಿಕೊಳ್ಳಕ್ಕೆ ಆಗದಂತಹ, ಕರಗಿಸಿಕೊಳ್ಳಿಕ್ಕೆ ಅರಗಿಸಿಕೊಳ್ಳಿಕ್ಕೆ ಆಗದಂತಹ ಕೆಲವು ವ್ಯಕ್ತಿಗಳು ಅಂತ ಹೇಳ್ಬೋದು ನಾವು. ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತಹದ್ದು, ಸುಳ್ಳು ಸುಳ್ಳೆ ವಿಷಯಗಳನ್ನು ಹೇಳಿಕೊಂಡು ಅದರ ಮೂಲಕ ಕ್ಷೇತ್ರದ ಹೆಸರನ್ನು ಹಾನಿ ಮಾಡುವಂತಹ ಮೂಲಕ ಏನು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಈ ಕೆಲಸವನ್ನ ಮಾಡ್ತಾ ಇದೆ, ಅದಕ್ಕೆ ಏನಾದ್ರೂ ತಡೆ ಒಡ್ಬೋದಾ, ಅದನ್ನು ನಿಲ್ಲಿಸ್ಬೋದಾ? ಇದು ನಮ್ಮ ಸರ್ಕಾರವೇ ಹೇಳಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಹೇಳಿದ್ದಾರೆ ಷಡ್ಯಂತ್ರ ಅಂತ. ಇದು ಬಹಳ ದೊಡ್ಡ ಷಡ್ಯಂತ್ರ. ಈ ಷಡ್ಯಂತ್ರದ ಮೂಲಕ ಧರ್ಮಸ್ಥಳ ಕ್ಷೇತ್ರಕ್ಕೆ ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟ ಅಲ್ಲ, ವಿಶ್ವ ಮಟ್ಟದಲ್ಲಿ ಸಹ ಒಂದು ಕಳಂಕ ತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ದೇವರು ಆ ಮಂಜುನಾಥ ಅಣ್ಣಪ್ಪ ಈ ಕೆಲಸಕ್ಕೆ ಏನು ತಡೆ ಒಡ್ಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಪತ್ರಿಕೆಯಲ್ಲಿ ಬಂದ ಹಾಗೆ, ಮಾಧ್ಯಮಗಳ ಮೂಲಕ ಕೇಳಿದ ಹಾಗೆ ಇದೆಲ್ಲ ಸುಳ್ಳು, ಇದೊಂದು ಷಡ್ಯಂತ್ರ ಅಂತ ಬಯಲಾಗಿದೆ. ಹಾಗಾಗಿ ನಾವು ಕ್ಷೇತ್ರದ, ಕಾಪು ಕ್ಷೇತ್ರ, ಕಾಪು ತಾಲೂಕಿನ ಕ್ಷೇತ್ರದ ಭಕ್ತರು ನಾವು ಸಹ ಈ ಒಂದು ಖಂಡನ ಸಭೆಯನ್ನು ಮಾಡಿ ಈ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಬೇಕೆಂಬ ನಿಟ್ಟಿನಲ್ಲಿ ನಾಡ್ದು 3ನೇ ತಾರೀಕು ಈ ಒಂದು ಖಂಡನ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಅತಿ ಹೆಚ್ಚಿನ ಧರ್ಮಸ್ಥಳದ ಭಕ್ತರು, ಈಗ ದೇವಸ್ಥಾನ, ಭಜನಾ ಮಂದಿರಗಳು, ಯುವಕ ಮಂಡಳಗಳು ಎಲ್ಲವೂ ಧರ್ಮಸ್ಥಳ ಕ್ಷೇತ್ರದ ಪ್ರಯೋಜನವನ್ನು ಪಡ್ಕೊಂಡವರು. ಹಾಗಾಗಿ ಆ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಭಕ್ತ ಜನರು ಈ ನಾಡ್ದಿನ ಜನಾಗ್ರಹ ಸಭೆಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಒಂದು ನಿಮ್ಮ ಮೂಲಕ ನಾವು ಏನು ಈ ಬಗ್ಗೆ ನಾನು ವಿಷಯ ಸ್ಪಷ್ಟೀಕರಣ ಅಗತ್ಯ ಇಲ್ಲ, ಆದ್ರೂ ಸಹ ಒಂದು ಎರಡು ವಿಷಯವನ್ನು ಹೇಳ್ತೇನೆ. ಅವ್ರೇನು ಹೇಳಿದ್ದಾರೆ ಅಂದ್ರೆ, ನಾವು ಮಧ್ಯವರ್ತಿಗಳ ಹಾಗೆ BC trust ಅಂತ ಏನು ಮಾಡಿದೆ, ಸಾಲವನ್ನ ಬ್ಯಾಂಕಿನ ತೆಗೆಸಿಕೊಡುವಂತ ಕೆಲಸವನ್ನು ಮಾತ್ರ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಮಾಡ್ತಾ ಇದೆ ಅಷ್ಟೇ. ಮತ್ತು ಬಡ್ಡಿ ಹೆಚ್ಚಾಯಿತು ಅಂತ ಹೇಳಿದ್ರೆ RBI ನೇರವಾಗಿ ಎಲ್ಲ ಏನು ಕಿರು ಇದುಂಟು ಹಣಕಾಸು ಸಂಸ್ಥೆ, ಅದರ ಬಗ್ಗೆ ನಿಯಂತ್ರಣ ಇದ್ದೇ ಇದೆ. ಹಾಗಾಗಿ ಬಡ್ಡಿ ಜಾಸ್ತಿ ಆದ್ರೆ RBI ಅವರು ಕೇಳ್ತಾ ಇದ್ರು. ಹಾಗಾಗಿ RBI ಅವರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತ ಅಲ್ಲ, ಅಂತೂ RBI ಅವರ ನಿಗಾದಲ್ಲಿಯೇ ಇದೆಲ್ಲ ಆಗ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಅದು ಕೆಲವು ಸುಳ್ಳು ಅಪಪ್ರಚಾರಗಳು, ಇಲ್ಲದ್ದು ಸಲ್ಲದ್ದು ಎಲ್ಲ ಹೇಳುವಂತಹದ್ದು ಬಹಳಷ್ಟಿದೆ.
ಅಲ್ಲ, ವಿಷಯ ನೀವು ಹೇಳಿದಾಗೆ ಅವರು ಬ್ಯಾಂಕ್ ಕೊಡುವುದಾದ್ರೆ ವಸೂಲಿಗೆ ಬ್ಯಾಂಕ್ ವ್ಯವಸ್ಥೆ ಇಲ್ಲ. ಬ್ಯಾಂಕಲ್ಲಿ ಆ ಬ್ಯಾಂಕಿನ ಕಾನೂನು ಪ್ರಕಾರ ವ್ಯವಸ್ಥೆ ಮಾಡುವುದಲ್ಲ.
ನೋಡಿ, ಒಂದು ಹೇಳ್ತೇನೆ, ಇವತ್ತು ನಾವು ಕರೆದದ್ದು ಜನಾಗ್ರಹ ಸಭೆಯ ಬಗ್ಗೆ ಮಾತ್ರ ಅಷ್ಟೇ.
ತಾವು ಹೇಳಿದ್ದೀರಲ್ಲ ಅದನ್ನ.
ಹಾಗಾಗಿ ನಾನು ಒಂದು ಎರಡು ವಿಷಯ ಮಾತ್ರ ನಾನು ಈಗಾಗಲೇ ಹೇಳಿದೆ.
ಅಲ್ಲಲ್ಲ, ತಾವು ಅದನ್ನ ಪ್ರಸ್ತಾಪ ಮಾಡಿದ್ದೀರಿ, ಅದರಿಂದಾಗಿ ಅದರ ಬಗ್ಗೆ ಕೇಳ್ಬೇಕಾಗ್ತದೆ.
ನೋಡಿ, ಈಗ ಅದರ ಬಗ್ಗೆ ವಿವರಣೆ ಬೇಕಾದಷ್ಟು ಕೊಟ್ಟಿದ್ದಾರೆ, ಸಂಘದ ಮೂಲಕ ಸಹ ಕೊಟ್ಟಿದ್ದಾರೆ ಬೇಕಾದಷ್ಟು. ಹಾಗಾಗಿ ನಾವು ಅಧಿಕೃತರಲ್ಲ, ನಾವು ಖಾಲಿ ಭಕ್ತರು ಮಾತ್ರ. ಒಂದು ಎರಡು ನಮ್ಗೆ ತಿಳಿದದ್ದು ಮಾತ್ರ ಹೇಳಿದ್ವಿ ವಿನಃ ಉಳಿದದ್ದು ನೀವು ಅದು ಸಂಬಂಧಪಟ್ಟವರ ಹತ್ರನೇ ಮಾಡ್ಬೋದು. ಧನ್ಯವಾದ.
ನಮ್ಮ.